ಎಲ್ರಿಗೂ ನಮಸ್ಕಾರ ರೀ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ರಾಯರ ಜನ್ಮದಿನೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇವತ್ತು ರಾಯರ ಜನ್ಮದಿನದ ವಿಶೇಷವಾಗಿ ನಾನಿಲ್ಲಿ ಶಿರಾ ಮಾಡ್ಲಕತ್ತೀನಿ ರೀ. ಅದಕ್ಕೆ ಏನು ಬೇಕು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ದೊಡ್ಡ ಬಟ್ಲೆ ಒಂದು ಬಟ್ಲು ಸಣ್ಣ ರವೆ ತೊಗೊಂಡೀನಿ ರೀ. ಅದೇ ಬಟ್ಟಲ್ಲೇ ಒಂದು ಬಟ್ಲ ಸಕ್ಕರೆ ತೊಗೊಂಡೀನಿ ರೀ. ಮತ್ತು ಬಣ್ಣಕ್ಕೆ ಕೇಸರಿ ಬಣ್ಣ ತೊಗೊಂಡೀನಿ ರೀ. 5-6 ಏಲಕ್ಕಿ ತೊಗೊಂಡೀನಿ ರೀ. ಮತ್ತು 7 ಚಮಚೆ ತುಪ್ಪ ಹಾಗೂ ಒಂದು 5-6 ಗೋಡಂಬಿ ತೊಗೊಂಡೀನಿ ರೀ. ಈಗ ನಾವು ಗ್ಯಾಸ್ ಸ್ಟವ್ ಆನ್ ಮಾಡಿ ಶಿರಾ ಮಾಡೋಣ ಬರ್ರಿ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಚಮಚೆ ತುಪ್ಪ ಹಾಕ್ಕೊಳ್ಳೋಣ ರೀ. ಅದು ತುಪ್ಪ ಸ್ವಲ್ಪ ಬಿಸಿ ಆಗೋಣ ತೊಗೊಂಡಿರುವಂಥ 5-6 ಗೋಡಂಬಿನ ಆ ತುಪ್ಪದಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಕೆಂಪು ಬಣ್ಣ ಬರೋ ಹಾಗೆ ಬರೋವರೆಗೂ ಅದನ್ನು ಹುರ್ಕೊಳ್ಳೋಣ ರೀ. ಅದು ಹುರಿದ ನಂತರ ಅದನ್ನು ನಾನಿಲ್ಲೇನು ಒಂದು ಬಟ್ಲ ರವೆ ತೊಗೊಂಡೀನಿ ರೀ. ಅದೇ ಬಟ್ಲ ರವೆ ಅಳತಿಲೇ 3 ನೀರು ಇಟ್ಟು ಗ್ಯಾಸ್ ಸ್ಟವ್ ಮೇಲೆ ಅದನ್ನು ಕಾಯಕ್ಕಿಡೋಣ ರೀ. ಈಗ ಹುರ್ಕೊಂಡಿರೋ ಗೋಡಂಬಿ ತಕ್ಕೊಂಡಾದ್ಮೇಲೆ ಅದೇ ಬಾಣಲಿಗೆ ಇನ್ನೊಂದು 3 ಚಮಚ ತುಪ್ಪ ಹಾಕ್ಕೊಂಡು ಅದು ಚಲೋತ್ನಾಗೆ ಬಿಸಿ ಆಗೋಣ ಅದಕ್ಕೆ ತೊಗೊಂಡಿರುವಂಥ ಒಂದು ಬಟ್ಲ ರವೆ ಹಾಕ್ಕೊಂಡು ಚಲೋತ್ನಾಗೆ ಹುರ್ಕೊಳ್ಳೋಣ ರೀ. ಒಂದು 5 ನಿಮಿಷ ಚಲೋತ್ನಾಗೆ ಹುರ್ಕೊಳ್ಳೋಣ. ಅದ್ರ ವಾಸನೆ ಬರೋಕ್ಕೆ ಶುರು ಆಗ್ತೈತೆ ರೀ, ಹುರಿದಿದ್ದ ವಾಸ ಬರೋಕ್ಕೆ ಶುರು ಆಗ್ತೈತೆ ರೀ ಗಮ್ ಅಂತ. ಇಲ್ಲ ಗೊತ್ತಾಗಲ್ಲ ಅಂದ್ರೂ ಒಂದು ಸ್ವಲ್ಪ ಕಲರ್ ಬಣ್ಣ ಚೇಂಜ್ ಆಗ್ತೈತೆ ರೀ, ಕೆಂಪು ಬಣ್ಣ ಬರ್ತೈತೆ ರೀ. ಆ ಕೆಂಪು ಬಣ್ಣ ಬರೋಣ ನಾನು ಏನೇನು ಬಣ್ಣ ತೊಗೊಂಡಿದ್ದೀನಿ ಕೇಸರಿ ಬಣ್ಣ, ಆ ಕೇಸರಿ ಬಣ್ಣನ ಒಂದು ಚಮಚ ಅದ್ರಲ್ಲಿ ಹಾಕ್ಕೊಂಡು ತಿರುವೆ ಇಟ್ಕೋತೀನಿ ರೀ. ನೋಡಿರಿ ಇಲ್ಲಿ ನೀರು ಹೇಗೆ ಸಳಮಳ ಅಂತ ಕುದಿಲಕತ್ತವ್ರು. ಈಗ ರವೆ ಹುರಿದೈತೆ ನೋಡಿರಿ. ಹೇಗೆ ಸಳಮಳ ಅಂತ ಕುದಿಯೋ ನೀರನ್ನು ತಗೊಂಡು ಹುರ್ಕೊಂಡಿರುವಂತಹ ರವಕ್ಕೆ ಸ್ವಲ್ಪ ಸ್ವಲ್ಪನ ಅದನ್ನು ಹಾಕ್ಕೋತ ಹೋಗೋಣ್ರಿ. ಅದು ಹೇಗೆ ನೀರಲ್ಲಿ ಅಳತೈತೆ ನೋಡಿರಿ. ಇದು ಗಟ್ಟಿ ಆಗೈತಿ ಅಂತ ಸ್ವಲ್ಪ ಅನ್ನಿಸ್ಲಕತ್ತೈತೆ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚಲೋತ್ನಾಗೆ ಕೈ ಆಡಿಸ್ತೀನಿ ರೀ. ಈಗ ಅದ್ರದ್ದು ಹದ ಸರಿಯಾಗಿ ಬಂದಿರೋದ್ರಿಂದ ಅದಕ್ಕೆ ನಾನು ತೊಗೊಂಡಿರುವಂತಹ ಒಂದು ಕಪ್ ಸಕ್ಕರೆನ ಹಾಕ್ಕೊಂಡು ಚಲೋತ್ನಾಗೆ ಅದನ್ನು ಕೈ ಆಡಿಸ್ತೀನಿ ರೀ. ಅದು ಬಿಸಿಗೆ ಅದು ಸಕ್ಕರೆ ಕರಗಿ ಅದ್ರ ಜೋಡಿ ಅದು ಸರಿಯಾಗಿ ಹೊಂದ್ಕೋತೈತೆ ರೀ. ಈಗ ಪುಡಿ ಮಾಡಿರುವಂತಹ ಏಲಕ್ಕಿ ಮತ್ತು ಗೋಡಂಬಿ ಹಾಕ್ಕೊಳ್ಳೋಣ ರೀ. ನಾ ಇಲ್ಲಿ ಸ್ವಲ್ಪ ಬಣ್ಣ ಕಡಿಮೆ ಆಗಿರೋದ್ರಿಂದ ನಾ ಇನ್ನೊಂದು ಸ್ವಲ್ಪ ಬಣ್ಣ ಹಾಕ್ಕೊಂಡು ಚಲೋತ್ನಾಗೆ ತಿರುವಾಡಿ ಒಂದು 5 ನಿಮಿಷ ಅದನ್ನು ಉಮ್ಗೊಳ್ಳಕ್ಕೆ ಪ್ಲೇಟ್ ಮುಚ್ಚಿ ಇಡ್ತೀನಿ ರೀ. ಈಗ ನೋಡಿರಿ ಶಿರಾ ತಯಾರಾಗೈತೆ ರೀ. ಈಗ ಬರ್ರಿ ರಾಯರಿಗೆ ಇದನ್ನು ನೈವೇದ್ಯ ಮಾಡೋಣ ರೀ.
ಹರತ ಮುನಿದರೆ ಗುರುತ ಕಾಯುವನು ಅಂತ ಹೇಳ್ತಾ ನೋಡ್ರಿ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ ಹೀಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.